ಬೆಳಗಿನ ಬ್ರೇಕ್ಫಾಸ್ಟ್ ಏನ್ ತಿನ್ಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಅದು ಆರೋಗ್ಯಕರವಾಗಿರ್ಬೇಕು, ಸುಲಭ ಆಗಿರ್ಬೇಕು, ಹಾಗೆ ಹೊಟ್ಟೆ ತುಂಬಿಸಬೇಕು, ಜೊತೆಗೆ ಪ್ರೋಟೀನ್ ರಿಚ್ ಆಗಿ ಕೂಡ ಇರಬೇಕು. ಆ ರೀತಿಯ ತಿಂಡಿಗಳನ್ನ ಹುಡುಕ್ತಾ ಇದ್ರೆ ಈ ವಿಡಿಯೋ ನಿಮಗಾಗಿ. ಬೆಳಗ್ಗೆ ಪ್ರೋಟೀನ್ ತಿನ್ನೋದ್ರಿಂದ ಏನೆಲ್ಲ ಲಾಭ ಇದೆ, ಹಾಗೆ ಅದನ್ನ ಹೇಗೆ ಸುಲಭವಾಗಿ ತಯಾರಿಸಬಹುದು ಅನ್ನುವಂತಹ ಮಾಹಿತಿಯನ್ನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ದಿನದ ಆರಂಭಕ್ಕೆ ಪ್ರೋಟೀನ್ ಇರುವಂತಹ ಬ್ರೇಕ್ಫಾಸ್ಟ್ ಸೇವಿಸೋದು ಬಹಳ ಮುಖ್ಯ. ಇದರಿಂದ ನಿಮ್ಮ ದೇಹಕ್ಕೆ ಶಕ್ತಿ ಸಿಗೋದಲ್ಲದೆ ದಿನ ಇಡೀ ಚುರುಕಾಗಿ ಚೈತನ್ಯದಿಂದ ಇರೋದಕ್ಕೆ ಸಹಾಯ ಆಗತ್ತೆ. ಹಾಗಾದ್ರೆ ಕೆಲವು ರುಚಿಕರ ಹಾಗೆ ಸುಲಭ ಪ್ರೋಟೀನ್ ಭರಿತ ಬ್ರೇಕ್ಫಾಸ್ಟ್ ಆಯ್ಕೆಗಳು ಯಾವುದು ಅಂತ ತಿಳಿದುಕೊಳ್ಳಿ. ಮೊದಲನೇದು VegOmelette. 1 ಅಥವಾ 2 ಮೊಟ್ಟೆಗಳನ್ನ ತಗೊಳ್ಳಿ. ಅದಕ್ಕೆ ಚಿಕ್ಕದಾಗಿ ಹೆಚ್ಚಿರುವಂತಹ ಟೊಮ್ಯಾಟೊ, ಈರುಳ್ಳಿ, ದೊಣಮೆಣಸು ಹಾಗೆ ಪಾಲಕನ್ನ ಸೇರಿಸಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಕರಿಮೆಣಸನ್ನ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಬಿಸಿ ಆಗಿರುವಂತಹ ತವಾ ಮೇಲೆ ಹಾಕಿ ಎರಡು ಕಡೆ ಬೇಯಿಸಿ. ಇದು ರುಚಿಕರ ಹಾಗೆ ಆರೋಗ್ಯಕರವಾಗಿರುವಂತಹ ಆಯ್ಕೆ. ಇನ್ನು ನೀವಿಷ್ಟಪಡುವಂತಹ ಮೊಳಕೆ ಕಾಳುಗಳ ಸಲಾಡ್ ಅನ್ನ ನೀವು ಮಾಡಿಕೊಂಡು ಸೇವಿಸಬಹುದು. ಒಂದು ಬೌಲ್ನಲ್ಲಿ ಮೊಳಕೆ ಬಂದಿರುವಂತಹ ಕಡಲೆಕಾಳು ಹಾಗೆ ಹೆಸರು ಕಾಳುಗಳನ್ನ ಸೇರಿಸಿ, ಚಿಕ್ಕದಾಗಿ ಹೆಚ್ಚಿರುವಂತಹ ಸೌತೆಕಾಯಿ, ಟೊಮ್ಯಾಟೊ ಹಾಗೆ ಕೊತ್ತಂಬರಿಯನ್ನ ಸೇರಿಸಿ. ಬೇಕಾದಲ್ಲಿ ನಿಂಬೆ ರಸ, ಉಪ್ಪು ಹಾಗೆ ಆಲಿವ್ ಆಯಿಲ್ ಅನ್ನ ಕೂಡ ಸೇರಿಸಿ ಇದನ್ನ ಸೇವಿಸಿ. ಇದನ್ನ ಸೇವಿಸೋದ್ರಿಂದಾಗಿ ದೀರ್ಘಕಾಲ ನಿಮಗೆ ಹೊಟ್ಟೆ ತುಂಬಿದ ಅನುಭವ ಇರುತ್ತೆ. ChiaSeed Pudding. ಒಂದು ಬೌಲ್ನಲ್ಲಿ 1 ಸ್ಕೂಪ್ ಪ್ರೋಟೀನ್ ಪೌಡರ್ ಅನ್ನ ಸೇರಿಸಿ. ಇದಕ್ಕೆ ತೆಂಗಿನಕಾಯಿ ಹಾಲು ಅಥವಾ ಬಾದಾಮಿ ಹಾಲು ಜೊತೆಗೆ ಸ್ವಲ್ಪ ಜೇನುತುಪ್ಪವನ್ನ ಸೇರಿಸಿ. ನಂತರ ಚಿಯಾ ಸೀಡ್ಸ್ ಅನ್ನ ಸೇರಿಸಿ ಸುಮಾರು ಕನಿಷ್ಠ 2 ಗಂಟೆಗಳ ಕಾಲ ಇದನ್ನ ಫ್ರಿಡ್ಜ್ ನಲ್ಲಿಡಿ. ಯಾವುದನ್ನು ಮಾಡೋದಕ್ಕೆ ಸಮಯ ಇಲ್ಲ ಅಂತಾದ್ರೆ ನಿಮ್ಮಿಷ್ಟದ ಹಣ್ಣುಗಳನ್ನ ಸೇರಿಸಿ ಫ್ರೂಟ್ ಬೌಲ್ ಅನ್ನ ತಯಾರಿಸಿ ಅದನ್ನ ಆನಂದಿಸಿ. ಪಾಲಕ್ ಹಾಗೆ ಮೊಟ್ಟೆಯ ಬೌಲ್. ಒಂದು ಬೌಲ್ನಲ್ಲಿ ಮೊಟ್ಟೆ, ಪಾಲಕ್ ಎಲೆಗಳು ಹಾಗೆ ಈರುಳ್ಳಿ ಜೊತೆಗೆ ಎಲೆಕೋಸನ್ನ ಹಾಕಿ ಎಲ್ಲವನ್ನ ಒಟ್ಟಿಗೆ ಫ್ರೈ ಮಾಡಿ. ರುಚಿಗೆ ತಕ್ಕಷ್ಟು ಮಸಾಲೆ ಸೇರಿಸಿ. ಇದು ತುಂಬಾ ಕ್ವಿಕ್ ಆಗಿ ಮಾಡಬಹುದು, ಹಾಗೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. Scrambled tofu. ಪ್ಯಾನ್ ನಲ್ಲಿ ಹೆಚ್ಚಿರುವಂತಹ ಬೆಲ್ ಪೆಪ್ಪರ್ ಹಾಗೆ ಈರುಳ್ಳಿಯನ್ನ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಪುಡಿ ಮಾಡಿರುವಂತಹ ಟೋಫು ಸೇರಿಸಿ. ಸ್ವಲ್ಪ ಅರಿಶಿಣ ಹಾಗೆ ಮೆಣಸಿನದ ಪುಡಿ ಸೇರಿಸಿ ಮಿಶ್ರಣ ಮಾಡಿ. ಸಸ್ಯಾಹಾರಿಗಳಿಗೆ ಇದು ಉತ್ತಮವಾಗಿರುವಂತಹ ಪ್ರೋಟೀನ್ ಸೋರ್ಸ್ ಆಗಿದೆ. ಪ್ರೋಟೀನ್ ರಿಚ್ ಆಗಿರುವಂತಹ ಬ್ರೇಕ್ಫಾಸ್ಟ್ ಗಳನ್ನ ನೀವು ದಿನದ ಆರಂಭದಲ್ಲಿ ಸೇವಿಸೋದ್ರಿಂದಾಗಿ ನೀವು ಸುಲಭವಾಗಿ ನಿಮ್ಮ ಪೌಷ್ಟಿಕಾಂಶವನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಬಹುದು. ಈ ರೆಸಿಪಿಗಳನ್ನ ಖಂಡಿತವಾಗಿ ನೀವು ಕೂಡ ಪ್ರಯತ್ನಿಸಿ, ಹಾಗೆ ಯಾವ್ದು ನಿಮ್ಗೆ ಇಷ್ಟ ಆಯ್ತು ಅಂತ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಇದನ್ನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada website ಅನ್ನ ನೋಡಿ.